ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಕನ್ನಡದ ಕಟ್ಟಾಳುಗಳಿಗೆ ಆಹ್ವಾನ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷರು ವೈ ಬಿ ಮಂಜುನಾಥ, ಸೂಚಿ ನೀಲೇಶ್ ಗೌಡರಮಣ, ಶ್ರೀನಿವಾಸಪುರ ಹಾಗೂ ತಾಲೂಕಿನ ಕನ್ನಡಪರ ಸಂಘಟನೆಗಳು ಒಕ್ಕೂಟ. ಪ್ರಿಯ ಕನ್ನಡದ ಅಭಿಮಾನಿಗಳೇ, ನಮ್ಮ ನಾಡಿನ ಹೆಮ್ಮೆಯ ಹಬ್ಬವಾದ ಕನ್ನಡ ರಾಜ್ಯೋತ್ಸವವನ್ನು ಗೌರವಪೂರ್ವಕವಾಗಿ ಆಚರಿಸಲು ಶ್ರೀನಿವಾಸಪುರ ತಾಲೂಕು ಕನ್ನಡಪರ ಸಂಘಟನೆಗಳು ಒಕ್ಕೂಟ ಹಾಗೂ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಆಹ್ವಾನ ನೀಡಲಾಗುತ್ತಿದೆ. ಈ ದಿನವು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. ನಮ್ಮ ಕರ್ನಾಟಕದ ಗೌರವವನ್ನು ಹೆಚ್ಚಿಸಲು ಮತ್ತು ಕನ್ನಡ ನಾಡಿನ ಆತ್ಮವನ್ನು ಸ್ಮರಿಸಲು ನಾವು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಹಬ್ಬವನ್ನು ರಾಜಾರೋಷವಾಗಿ ಸಂತೋಷದಿಂದಲೂ ಆಚರಿಸೋಣ. ದಿನಾಂಕ ನವೆಂಬರ್ ಒಂದು, ಸಮಯ ಬೆಳಿಗ್ಗೆ ಎಂಟು ಗಂಟೆ, ಸ್ಥಳ ಮಹಿಳಾ ಕಾಲೇಜು ಮೈದಾನ, ಶ್ರೀನಿವಾಸಪುರ. ನಮ್ಮ ಉಪಸ್ಥಿತರು ನಮ್ಮ ಹಬ್ಬದ ಶೋಭೆಯನ್ನು ಹೆಚ್ಚಿಸುವುದೇ ನಮ್ಮ ಮೂಲ ಉದ್ದೇಶ. ನಮ್ಮ ನಾಡಿನ ಗಾನ, ನೃತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಲ ಕನ್ನಡ ನಾಡಿನ ಹೆಮ್ಮೆಯ ಹೆಮ್ಮೆಯನ್ನು ವ್ಯಕ್ತಪಡಿಸುತ್ತದೆ. ನಮ್ಮ ಕನ್ನಡ ನಮ್ಮ ಗುರುತು, ನಮ್ಮ ಗೌರವ. ಜೈ ಕರ್ನಾಟಕ, ಜೈ ಕನ್ನಡ, ಜೈ ಭುವನೇಶ್ವರಿ ಮಾತೆ. ಸ್ನೇಹಪೂರ್ವಕವಾಗಿ ವೈ ಬಿ ಮಂಜುನಾಥ, ಅಧ್ಯಕ್ಷರು, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ, ಸೂಚಿ ನೀಲೇಶ್ ಗೌಡ್ರಮಣ, ಶ್ರೀನಿವಾಸಪುರ ತಾಲೂಕು ಕನ್ನಡಪರ ಸಂಘಟನೆಗಳು ಒಕ್ಕೂಟ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ಲರಿಗೂ ಸುಸ್ವಾಗತ.